ಗೆಳೆಯರೇ ನಮಸ್ಕಾರ, ಹೇಗಿದ್ದೀರಿ ಎಲ್ರು? ಗೆಳೆಯರೇ, ಕಮಲ್ ಹಾಸನ್ ಅವರ ದಶಾವತಾರ ಸಿನಿಮಾ ನೋಡಿರ್ತೀರಾ, ವಿಷ್ಣುವಿನ ದಶಾವತಾರ ಕೇಳಿರ್ತೀರಾ. ಅದೇ ಅವತಾರ ಪುರುಷ ರಾಹುಲ್ ಗಾಂಧಿಯ ದಶಾವತಾರ ನೋಡಿದ್ದೀರಾ ಅಥವಾ ಕೇಳಿದ್ದೀರಾ? ಖಂಡಿತ ನೋಡಿರೋದಕ್ಕೆ ಸಾಧ್ಯ ಇಲ್ಲ. ಅಪ್ಪಿತಪ್ಪಿ ನೋಡಿದ್ರು ಅದು ದಶಾವತಾರ ಅಂತ ನಿಮಗೆ ಗೊತ್ತಾಗಿರೋದಿಲ್ಲ. ಹಾಗಾದ್ರೆ ರಾಹುಲ್ ಗಾಂಧಿಯ ದಶಾವತಾರ ಯಾವಾಗ, ಯಾಕೆ, ಹೇಗೆ ಶುರುವಾಯಿತು ಅನ್ನೋದನ್ನ ಈ ವಿಡಿಯೋದಲ್ಲಿ ನೋಡಲೇಬೇಕು. ಈಗ ರಾಹುಲ್ ಗಾಂಧಿ ಬಿಹಾರದಲ್ಲಿ ಯಾವ ಅವತಾರ ನಮಗೆಲ್ಲ ನೋಡೋಕೆ ಸಿಗ್ತಾ ಇದೆ, ಆ ಫೋಟೋ ಮತ್ತೆ ವಿಡಿಯೋಗಳನ್ನ ಅದ್ಯಾವ ಬುದ್ಧಿವಂತರು ತೆಗಿತಾ ಇದ್ದಾರೆ, ಅವೆಲ್ಲವೂ ಅವರದ್ದೇ ಸೋಷಿಯಲ್ ಮೀಡಿಯಾದಲ್ಲಿ ಹರಿದಾಡ್ತಾ ಇರೋದು ಯಾಕೆ? ಮೋದಿ ಓಟ್ಗಾಗಿ ಡ್ಯಾನ್ಸ್ ಬೇಕಾದರೂ ಮಾಡ್ತಾರೆ ಅನ್ನೋದಾದರೆ ರಾಹುಲ್ ಗಾಂಧಿ ಏನೆಲ್ಲ ಮಾಡಿದ್ದಾರೆ, ಏನೆಲ್ಲ ಮಾಡ್ತಾ ಇದ್ದಾರೆ ಅನ್ನೋದನ್ನ ನೋಡಲೇಬೇಕಲ್ವೇ? ಎಲ್ಲವನ್ನ ಈ ವಿಡಿಯೋದಲ್ಲಿ ನೋಡ್ಕೊಂಡು ಬರೋಣ ಬನ್ನಿ. ಹಣ ಸಂಪಾದನೆಗೆ ಹೋರಾಟ ಮಾಡ್ತಾ ಇದ್ದೀರಾ ಅಥವಾ ಹೊಸ ವೃತ್ತಿ ಅವಕಾಶವನ್ನ ಹುಡುಕ್ತಾ ಇದ್ದೀರಾ? ಯೂಟ್ಯೂಬಲ್ಲಿ ಹಣ ಸಂಪಾದನೆ ಮಾಡೋ ಗುಟ್ಟುಗಳನ್ನು ಕಲಿಯಿರಿ. ನಿಮ್ಮ ಯಶಸ್ವಿ ವೃತ್ತಿ ಜೀವನವನ್ನು ರೂಪಿಸಿಕೊಳ್ಳಿ. ಇದೊಂದು ಯೂಟ್ಯೂಬ್ ಮಾಸ್ಟರ್ ಕೋರ್ಸ್. 3 ದಿನಗಳ ಆಫ್ಲೈನ್, 5 ದಿನಗಳ ಆನ್ಲೈನ್, ಜೊತೆಗೆ 45 ದಿನಗಳ ಆನ್ಲೈನ್ ಟೆಕ್ನಿಕಲ್ ಸಪೋರ್ಟ್ ಕೂಡ ಸಿಗತ್ತೆ. ದಿನಾಂಕ ನವೆಂಬರ್ 7, 8 ಮತ್ತು 9ರಂದು. ರಿಜಿಸ್ಟ್ರೇಷನ್ಗೆ ಕರೆಯನ್ನು ಮಾಡಿ 9591830834. ಮತ್ತೊಮ್ಮೆ ನಂಬರ್ ನೋಟ್ ಮಾಡಿಕೊಳ್ಳಿ, 9591830834. ಗೆಳೆಯರೆ, ನಮ್ಮಲ್ಲಿ ಒಂದು ಗಾದೆ ಇದೆ. ಅದೇನಂದ್ರೆ ಗಾಜಿನ ಮನೆಯಲ್ಲಿ ನಿಂತ್ಕೊಂಡು ಯಾರಿಗೂ ಕಲ್ಲನ್ನು ಹೊಡಿಬಾರದು ಅಂತ. ಅದನ್ನ ಸ್ವಲ್ಪ ಲೇಟೆಸ್ಟ್ ಆಗಿ ಇವತ್ತಿನ ಹುಡುಗರು ಸ್ವಲ್ಪ ಬದಲಾವಣೆ ಮಾಡಿ ಗಾಜಿನ ಮನೆಯಲ್ಲಿ ನಿಂತು ಲೈಟ್ ಆನ್ ಮಾಡಿಕೊಂಡು ಬಟ್ಟೆಯನ್ನು ಬದಲಾಯಿಸಬಾರದು ಅಂತ ಮಾಡ್ಕೊಬಿಟ್ಟಿದ್ದಾರೆ. ಯಾಕಂದ್ರೆ ಹಾಗೇನಾದ್ರೂ ಮಾಡಿದ್ರೆ ನಾವು ಬಟ್ಟೆ ಬದಲಾಯಿಸೋದು ಹೊರಕ್ಕೆ ಕಾಣಿಸುತ್ತೆ ಅಂತ. ಈ ಗಾದೆ ರಾಹುಲ್ ಗಾಂಧಿಗೆ ಸಿಕ್ಕಾಪಟ್ಟೆ ಹೊಂದಿಕೊಳ್ಳುತ್ತೆ. ಅವರನ್ನ ರಾಜಕಾರಣ ಮಾಡೋದನ್ನ ಅವರ ಬಳಿ ಏನಾದ್ರೂ ಯಾರಾದ್ರೂ ಕೇಳಿದ್ದೇ ಆದ್ರೆ ಮೋದಿ ಅವರನ್ನ ಒಂದೊಂದು ಹೆಜ್ಜೆಗೆ ವಿರೋಧ ಮಾಡೋದೇ ರಾಜಕಾರಣ ಅಂತ ಅಂದ್ಕೊಂಡಿದ್ದಾರೆ. ನಿಜವಾಗ್ಲೂ ರಾಹುಲ್ ಗಾಂಧಿ ವಿಪಕ್ಷ ನಾಯಕನ ಸ್ಥಾನದಲ್ಲಿ ಮಾಡ್ತಾ ಇರೋದು ಏನು ಕೆಲಸ ಅಂದ್ರೆ ಮೋದಿಯ ಬಟ್ಟೆಯ ಬಗ್ಗೆ, ಮೋದಿಯ ಫಾರಿನ್ ಟ್ರಿಪ್ಪುಗಳ ಬಗ್ಗೆ, ಮೋದಿಯ ಮಾತಿನ ಬಗ್ಗೆನೋ ವಿರೋಧ ಮಾಡೋದೇ ಆಗಿ ಹೋಗಿದೆ. ಅದರ ಬದಲು ಮೋದಿ ಅವರು ತಂದಿರೋ ಯೋಜನೆಗಳು, ಅವರು ತೆಗೆದುಕೊಂಡಿರೋ ಕ್ರಮಗಳು, ಅದರಲ್ಲಿ ಏನಾದರೂ ತಪ್ಪುಗಳಿದ್ರೆ, ಅದರಿಂದ ಭಾರತೀಯರಿಗೆ ತೊಂದರೆ ಆಗ್ತಾ ಇದ್ರೆ ಅದನ್ನು ಹುಡುಕಿ ಹೇಳಬೇಕಾಗಿತ್ತು. ಆದರೆ ಏನು ಮಾಡೋದು, ರಾಹುಲ್ ಗಾಂಧಿಗೆ ಮೋದಿ ವಿರುದ್ಧ ಮಾತಾಡೋಕೆ ಏನು ಇಲ್ಲದ ಹಾಗೆ ಆಗೋಗಿದೆ. ಯಾಕಂದ್ರೆ ಮೋದಿ ಹಗರಣ ಮಾಡಿಲ್ಲ, ಮೋದಿ ಭ್ರಷ್ಟಾಚಾರ ಮಾಡಿಲ್ಲ, ಹಿಂಗಿದ್ದಾಗ ಪಾಪ ರಾಹುಲ್ ತಾನೇ ಏನು ಮಾಡೋಕೆ ಆಗತ್ತೆ? ಅದಕ್ಕಾಗಿ ಮೋದಿ ಅವರ ನಡೆ ನುಡಿಯ ಬಗ್ಗೆ ಮಾತಾಡ್ತಾ ಇರ್ತಾರೆ. ಅದರಲ್ಲೂ ರಾಹುಲ್ ಗಾಂಧಿ ಈಗ ಬಿಹಾರ ಚುನಾವಣಾ ಪ್ರಚಾರದಲ್ಲಿ ಮೋದಿ ಸ್ಟೇಜ್ ಮೇಲೆ ಬಂದಾಗ, ಮೋದಿಜಿ ಒಂದು ಡ್ಯಾನ್ಸ್ ಮಾಡಿಬಿಡಿ, ನಾವೆಲ್ಲ ನಿಮಗೆ ವೋಟ್ ಹಾಕ್ತೀವಿ ಅಂದ್ರೆ ಅದನ್ನು ಮಾಡಿಬಿಡ್ತಾರೆ ಅಂತ. ಆದರೆ ಅವರದ್ದೇ ಅವತಾರಗಳನ್ನ ರಾಹುಲ್ ಗಾಂಧಿಯವರೇ ಮರೆತು ಹೋಗಿದ್ದಾರೆ. ಅವರ ಒಂದಷ್ಟು ಅವತಾರಗಳನ್ನ ದಶಾವತಾರ ಅಂತ ಕರೆಯೋಣ. ಯಾಕಂದ್ರೆ ನಮ್ಮಲ್ಲಿ ಬೇರೆ ಅವತಾರಗಳ ಹೆಸರನ್ನ ಹೇಳಿದ್ರೆ ಅದು ನಮ್ಮ ಹಿಂದೂಗಳಿಗೆ ಹೆಚ್ಚಾಗಿ ಕೇಳಿಸೋದಿಲ್ಲ. ಅದಕ್ಕಾಗಿ ಹಿಂದೂಗಳ ದಶಾವತಾರವನ್ನೇ ಇಟ್ಕೊಂಡು ಹೇಳ್ಬಿಡೋಣ. ರಾಹುಲ್ ಗಾಂಧಿ ಅವತಾರಗಳು ಅದಕ್ಕಿಂತ ಹೆಚ್ಚು ಇದ್ದಾವೆ. ಹಾಗಂತ ಅದ್ಯಾವ ಅವತಾರಗಳು ಅಂತ ಏನೇನೋ ಯೋಚನೆ ಮಾಡಬೇಡಿ. ಅದು ರಾಹುಲ್ ಗಾಂಧಿ ಅವರ ಫ್ಯಾನ್ಸಿ ಡ್ರೆಸ್ ಅವತಾರ. ಅದನ್ನು ಕಾಂಪಿಟೇಷನ್ ಆಗಿ ತೆಗೆದುಕೊಂಡಿದ್ದಾರೆ. ಅದರಲ್ಲಿ ಬಹಳ ಆಸಕ್ತಿ ರಾಹುಲ್ ಗಾಂಧಿಗೆ ಇದ್ದೇ ಇದೆ. ಯಾಕಂದ್ರೆ ಮೊದಲನೆಯದಾಗಿ ಬಿಹಾರದಲ್ಲಿ ಮೋದಿ ಅವರ ಡ್ಯಾನ್ಸ್ ಬಗ್ಗೆ ಮಾತಾಡಿದ ರಾಹುಲ್ ಒಂದು ಚಿಕ್ಕ ಕೆರೆಗೆ ಹೋಗ್ತಾರೆ. ಅದು ಎಷ್ಟೊಂದು ಆಳ ಇತ್ತು ಅಂದ್ರೆ ದೋಣಿಯಿಂದ ಕೆಳಗಿಳಿದ್ರೆ ಸಾಕು, ಸೊಂಟದವರೆಗೆ ಮಾತ್ರ ನೀರಿತ್ತು. ಅಂತಹ ಕೆರೆಗೆ ಜಂಪ್ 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 ಅಂತ ಜಂಪ್ ಮಾಡೇ ಬಿಟ್ರು. ಆ ಕೆರೆಯ ಮೀನುಗಾರರ ಜೊತೆ ಮೀನನ್ನು ಹಿಡಿದ್ರು. ಅದನ್ನು ನೀವು ಸ್ವಲ್ಪ ನೋಡ್ಕೊಂಡು ಬನ್ನಿ. ನೋಡಿದ್ರಲ್ಲ, ಅಲ್ಲಿ ಛಟ್ ಪೂಜೆಯನ್ನ ಮಾಡೋದು ಮೋದಿ ಅವರ ಡ್ರಾಮಾ ನಾಟಕ ಅನ್ನೋದಾದ್ರೆ, ಇದು ಡ್ರಾಮಾ ನಾಟಕ ಅಲ್ಲದೆ ಮುಂದಿನ ಒಲಿಂಪಿಕ್ಸ್ಗೇನು ಸ್ವಿಮ್ಮಿಂಗ್ ಪೂಲ್ಗೆ ತಯಾರಿ ಮಾಡ್ಕೊಳ್ತಾ ಇದ್ದಾರ? ಸೊಂಟದ ಉದ್ದ ಇರೋ ನೀರಿನಲ್ಲಿ ನಡ್ಕೊಂಡು ಹೋಗಬಹುದು. ಆದರೆ ರಾಹುಲ್ ಗಾಂಧಿ ಫ್ರೀ ಸ್ಟೈಲಲ್ಲಿ ಸ್ವಿಮ್ಮಿಂಗ್ ಮಾಡ್ತಾ ಇದ್ದಾರೆ ಅಂದರೆ ಇದನ್ನ ಏನಂತ ಹೇಳಬೇಕೋ ಗೊತ್ತಿಲ್ಲ. ಅದಾದ ನಂತರ ಬಲೆಯನ್ನ ಹಾಕಿ ಮೀನನ್ನ ಹಿಡಿಯೋ ಪ್ರಯತ್ನವನ್ನ ಮಾಡಿದ್ರು. ಇದು ಮತ್ತೊಂದು ನಾಟಕ. ಇಂತಹ ರಾಹುಲ್ ಗಾಂಧಿ ಬಿಹಾರದಲ್ಲಿ ನಿಂತು ಮೋದಿ ವೋಟ್ಗಾಗಿ ಏನನ್ನ ಬೇಕಾದ್ರೂ ಮಾಡ್ತಾರೆ, ಡ್ಯಾನ್ಸ್ ಮಾಡಿ ಅಂದ್ರು ಮಾಡ್ತಾರೆ. ದೇಶದ ಪ್ರಧಾನಿ ಮೋದಿ ಅವರು ಎಲ್ಲಿಗೆ ಹೋದ್ರು ಕ್ಯಾಮ್ರಾಮ್ಯಾನ್ ಇದ್ದೇ ಇರ್ತಾರೆ. ಅದಕ್ಕೂ ಕೂಡ ರಾಹುಲ್ ನಕಲಿ ಗಾಂಧಿಯ ಗುಲಾಮರು ಟೀಕೆಯನ್ನ ಮಾಡ್ತಾ ಇರ್ತಾರೆ. Photo shoot prime minister Narendra Modi ಅಂತ ಹೇಳ್ತಾ ಇದ್ರು. ಹಾಗಾದ್ರೆ ಈಗ ರಾಹುಲ್ ಗಾಂಧಿ ಅವರ ಫೋಟೋ ತೆಗೆದದ್ದು ಯಾರು, ವಿಡಿಯೋ ಮಾಡಿದ್ಯಾರು? ಅದನ್ನು ಸಾಮಾಜಿಕ ಜಾಲತಾಣದಲ್ಲಿ ನೋಡಿ ನೋಡಿ ರಾಹುಲ್ ಗಾಂಧಿ ಶ್ರಮಿಕರ ಪರವಾಗಿದ್ದಾರೆ ಅಂತ ಹಾಕಿದ್ದು ಯಾರು? ಇದಕ್ಕೆ ಉತ್ತರವನ್ನು ಯಾರು ಕೊಡ್ತಾರೆ? ದಯವಿಟ್ಟು ರಾಹುಲ್ ಗಾಂಧಿಯನ್ನು ಒಪ್ಪಿಕೊಳ್ಳೋರಾದ್ರೂ ಕೊಡ್ರಪ್ಪ, ಇಲ್ಲ ಅಂದ್ರೆ ರಾಹುಲ್ ಗಾಂಧಿನೇ ಕೊಟ್ಟರು ಪರವಾಗಿಲ್ಲ. ಇನ್ನು ಬಿಹಾರದಲ್ಲಿ ರಾಹುಲ್ ಗಾಂಧಿ ನೇತೃತ್ವದ congress ಪಕ್ಷ ಚುನಾವಣೆಯಿಂದ ಚುನಾವಣೆಗೆ ಕುಸಿತವನ್ನು ಕಾಣ್ತಾ ಇದೆ. ಅಂದ್ರೆ ಅವರಿಗೆ ಸ್ಪರ್ಧೆಯನ್ನ ಮಾಡೋಕೆ ಸ್ಥಾನಗಳೇ ಸಿಗ್ತಾ ಇಲ್ಲ.
ಈ ಬಿಹಾರ ಚುನಾವಣೆ ಆದಮೇಲೆ ರಾಹುಲ್ ಗಾಂಧಿ ಫಾರಿನ್ ಟ್ರಿಪ್ ಹೋಗಲೇಬೇಕು. ಯಾಕಂದ್ರೆ ಕೆರೆಗೆ ಇಳಿದು ಬಿಟ್ಟಿದ್ದಾರೆ. ಅಲ್ಲಿ 10 ಜನರು ಇದ್ದಾರೆ. ಕೆರೆಯ ನೀರು ಸ್ವಲ್ಪ ಗಲೀಜಾಗೇ ಇದೆ. ಅದರಲ್ಲಿ ಕಷ್ಟವನ್ನೇ ನೋಡದ ರಾಹುಲ್ ಗಾಂಧಿ ಸ್ವಿಮ್ಮಿಂಗ್ ಮಾಡ್ತಾ ಇದ್ದಾರೆ, ಮೀನು ಹಿಡಿದಿದ್ದಾರೆ. ಅಂದ್ರೆ ಸ್ಕಿನ್ ಅಲರ್ಜಿ ಆಗುತ್ತೆ ಅಲ್ವೇ? ಆಗತ್ತೆ, ಆಗಲೇಬೇಕು. ಹಾಗಾಗಿ ಫಾರಿನ್ಗೆ ಟ್ರಿಪ್ ಹೋಗಲೇಬೇಕು, ಹೋಗಿ ಸ್ಕಿನ್ ಕೇರ್ ಟ್ರೀಟ್ಮೆಂಟ್ ತೆಗೆದುಕೊಳ್ಳಲೇಬೇಕು. ಅಲ್ಲಿಗೆ ಇದು ಒಂದು ಅವತಾರ ಆಯಿತು. ಎರಡನೇ ಅವತಾರಕ್ಕೆ ಬಂದುಬಿಡೋಣ. ಈಗಾಗಲೇ ರಾಹುಲ್ ಗಾಂಧಿಯನ್ನ ಜಿಲೇಬಿ ಬಾಬಾ ಅಂತ ಕರೀತಾರೆ. ಯಾಕಂದ್ರೆ ಜಿಲೇಬಿಯನ್ನ ತಯಾರು ಮಾಡೋ ಕಡೆ ಹೋಗ್ತಾರೆ. ಅಲ್ಲಿ ಮಾತಾಡುವಾಗ ಹೇಳಿದ್ರು, ನಿಮ್ಮ ಜಿಲೇಬಿ ಅಮೆರಿಕ, ರಷ್ಯಾ, ಜಪಾನ್ ಹಾಗೆಯೇ ಪ್ರಪಂಚದ ಮೂಲೆ ಮೂಲೆಗೆ ಎಕ್ಸ್ಪೋರ್ಟ್ ಆಗಬೇಕು, ಅಂಥದ್ದೊಂದು ವ್ಯವಸ್ಥೆ ಆಗಬೇಕು, ಜಿಲೇಬಿ ಫ್ಯಾಕ್ಟರಿ ಆಗಬೇಕು ಅನ್ನೋದನ್ನು ಮಾತನಾಡಿದ್ರು. ಆಗ ಜಿಲೇಬಿ ಹಾಕ್ತಾ ಕೆಳಗೆ ಕುಳಿತಿದ್ದವರು ನೋಡಿ ನೋಡಿ ನಕ್ಕು ಬಿಟ್ಟಿದ್ರು. ಸ್ವಲ್ಪ ಅಣ್ಣನ ಜಿಲೇಬಿ ವಿಡಿಯೋ ನೋಡ್ಕೊಂಡು ಬಂದ್ಬಿಡಿ, ಅದನ್ನು ನೋಡಿ ನೀವು ನಕ್ಕು ಬಿಡಿ.
कि ये जो आपकी जलेबी है पूरे हिंदुस्तान में जानी चाहिए और उसके बाद बाकी देशों में, अमेरिका में, जापान में, अलग अलग रूप लेते हुए इसको दूसरे दूसरे देशों में जाना चाहिए।
ನೋಡಿದ್ರಲ್ಲ, ಅಲ್ಲಿ ಅವರೆಲ್ಲ ಯಾಕೆ ನಗ್ತಾ ಇದ್ರು ಅಂದರೆ, ಯಾವುದೇ ಸಿಹಿ ತಿಂಡಿ ಆದರೂ ಅದನ್ನು ತುಂಬ ದಿನ ಇಡೋದಕ್ಕೆ ಆಗಲ್ಲ, ಅದನ್ನು ತಯಾರು ಮಾಡಿ ಆದಷ್ಟು ಬೇಗ ಮಾರಾಟವನ್ನು ಮಾಡಬೇಕು. ಅಪ್ಪಿತಪ್ಪಿ ಜಾಸ್ತಿ ದಿನ ಇಟ್ಟುಕೊಳ್ಳೋಕೆ ಹೋದರೆ ಅದನ್ನು ಎಸಿಬೇಕಾಗತ್ತೆ. ಆದರೆ ರಾಹುಲ್ ಗಾಂಧಿ ಅದಕ್ಕೂ ಒಂದು ಫ್ಯಾಕ್ಟರಿ ಮಾಡಿ ಅಲ್ಲಿ ಉದ್ಯೋಗ ಸೃಷ್ಟಿ ಮಾಡ್ತಾರಂತೆ. ಅಲ್ಲಿ ಜಿಲೇಬಿಯನ್ನು ಮಾಡಿ ಮಾಡಿ ಫಾರಿನ್ಗೆ ಕಳಿಸ್ಬೇಕಂತೆ. ಇದು ಜಿಲೇಬಿ ಬಾಬಾ ಅಲಿಯಾಸ್ ರಾಹುಲ್ ಗಾಂಧಿ. ಅಲ್ಲಿ ಜಿಲೇಬಿಯನ್ನು ಹಾಕಿದ್ರು. ಈ ರಾಹುಲ್ ಗಾಂಧಿ ಆಗಾಗ ಜಿಲೇಬಿ ಬಿಡೋ ಕೆಲಸವನ್ನು ಮಾಡ್ತಾನೆ ಇರ್ತಾರೆ. ಅದ್ಯಾಕೋ congress ಪಕ್ಷ ದೇಶದಲ್ಲಿ ಇಲ್ಲ ಅಂದರೆ ಕೊನೆಗೆ ಇಟಲಿಯಲ್ಲಿ ಮಮ್ಮಿ ಸೋನಿಯಾ ಇಡ್ಲಿಯನ್ನ ಮಾರಾಟ ಮಾಡ್ತಾ ಇದ್ರೆ ಪುತ್ರ ರಾಹುಲ್ ಏನಾದರೂ ಜಿಲೇಬಿ ಮಾಡಿ ಮಾರಾಟ ಮಾಡೋ ಪ್ಲಾನ್ ಮಾಡ್ಕೊಂಡಿದ್ದಾರಾ ಅನ್ನೋ ಅನುಮಾನ ಬರ್ತಾ ಇದೆ. ಇರ್ಲಿ ಬಿಡಿ, ಏನೋ ಮಾಡ್ಕೊಳ್ಳಿ. ಅಲ್ಲಿಗೆ ಸಿಹಿ ತಿಂಡಿಯ ತಯಾರಕರ ವೇಷವನ್ನ ರಾಹುಲ್ ಧರಿಸಿದ್ರು. ಇಂತಹ ರಾಹುಲ್ ಗಾಂಧಿ ಹೇಳ್ತಾರೆ, ಮೋದಿ ಅವರಿಗೆ ವೋಟ್ ಬರುತ್ತವೆ ಅಂದ್ರೆ ಮೋದಿ ಡ್ಯಾನ್ಸ್ ಬೇಕಾದರೂ ಮಾಡ್ತಾರೆ ಅಂತ. ಇನ್ನು ರಾಹುಲ್ ಗಾಂಧಿ ಅವರ ಮೂರನೇ ವೇಷ ಅಂದ್ರೆ ಅದೇ ರೀ, ಮೋದಿಗೆ ವಯಸ್ಸಾಯಿತು, ಅವರಿಗೆ ಕೂದಲು ಬೆಳ್ಳಗಾಗಿದೆ, ನಾನು ಅದೆಷ್ಟು ಗಟ್ಟಿ ಅಂತ ತೋರಿಸಿಕೊಳ್ಳೋಕೆ ಭಾರತ್ ಜೋಡೋ ಯಾತ್ರೆಯನ್ನ ಮಾಡಿದ್ರು. ಅದು ಅಲ್ಲಿ ಜೋಡೋ ಯಾತ್ರೆ ಮಾತ್ರ ಆಗಿರಲಿಲ್ಲ, ಆಗಾಗ ರಾಹುಲ್ ಗಾಂಧಿ ಓಡೋ ಯಾತ್ರೆ ಆಗ್ತಾ ಇತ್ತು. ಅಲ್ಲಿಗೆ ನೋಡ್ಕೊಳ್ಳಿ, ನಾನು ಓಡೋದ್ರಲ್ಲಿ ಮುಂದೆ ಅಂತ ತೋರಿಸೋ ಪ್ರಯತ್ನವನ್ನ ಮಾಡಿದ್ರು. ಅಲ್ಲಿ ನಾನೊಬ್ಬ ವಜ್ರಕಾಯದ ವ್ಯಕ್ತಿ ಅಂತ ತೋರಿಸೋಕೆ ಯಾವ ಡ್ರೆಸ್ ಹಾಕಿದ್ರು ಅಂತ ಗೊತ್ತಲ್ಲ. ಇನ್ನು ನಮ್ಮ ರಾಹುಲ್ ಗಾಂಧಿ ಭಾರತದಲ್ಲಿ ಮೋಸ್ಟ್ ಬ್ಯಾಚುಲರ್ ಆ್ಯಂಡ್ ಎನರ್ಜೆಟಿಕ್, ಹೆಂಗೆಂಗೋ ಆಡೋ ಸ್ಟಾರ್, ಅಲ್ಲಲ್ಲ ಯಂಗ್ ಸ್ಟಾರ್, ನಮ್ಮ ದೇಶದ ಹೆಣ್ಣು ಮಕ್ಕಳಿಗೆ ಮದುವೆಯಾಗೋ ಒಳ್ಳೆ ಹುಡುಗ, ಅಡುಗೆ ಮಾಡಬೇಕು ಅನ್ನೋ ಆಸೆ ಇದ್ದೇ ಇರುತ್ತೆ. ಯಾಕಂದ್ರೆ ವೀಕೆಂಡಲ್ಲಾದರೂ ಅಡುಗೆಯನ್ನು ಮಾಡಿಕೊಟ್ರೆ ಬೇರೆ ತರಹದ ರುಚಿಯನ್ನು ಊಟ ಮಾಡಬಹುದು ಅಂತ. ಹಿಂಗಾಗಿ ಅಡುಗೆಯವರ ವೇಷವನ್ನು ಹಾಕಿದ್ರು. ಮಹಾರಾಷ್ಟ್ರದಲ್ಲಿ ಒಬ್ಬ ದಲಿತರ ಮನೆಯಲ್ಲಿ ಅಡುಗೆಯನ್ನ ಮಾಡಿ ನಾನೊಬ್ಬ ಒಳ್ಳೆಯ ಅಡುಗೆ ಮಾಡೋನು ಅಂತ ತೋರಿಸಿದ್ರು. ಇದರ ಜೊತೆಗೆ ತಮಿಳುನಾಡಿನ ವಿಲೇಜ್ ಕುಕಿಂಗ್ ಅನ್ನೋ ಯೂಟ್ಯೂಬ್ ಚಾನಲ್ ಇದೆ. ಅದನ್ನು ಭಾರತದಲ್ಲಿ ಕೋಟ್ಯಾಂತರ ಜನರು ವೀಕ್ಷಣೆ ಮಾಡ್ತಾರೆ. ಅಲ್ಲಿಗೆ ಹೋಗಿ ಮಶ್ರೂಮ್ ಬಿರಿಯಾನಿ ಮಾಡೋವಾಗ ಅದೇ ರೀ ಮೊಸರಾಕಿ ಅದೇನೋ ಮಾಡ್ತಾರಲ್ಲ, ಅದನ್ನು ಮಾತ್ರ ಮಾಡಿ ಬಂದಿದ್ರು. ಅಲ್ಲಿ ಬೇರೆ ಏನನ್ನೋ ಮಾಡಿಬಿಟ್ರು. ಅಲ್ಲಿಗೆ ನಾನು ಅಡುಗೆ ವೇಷ ಹಾಕೋದಕ್ಕೂ ಸೈ ಅಂತ ತೋರಿಸಿದ್ರು. ಅದು ಚುನಾವಣೆಯ ಸಮಯದಲ್ಲೇ. ಅಲ್ಲಿಗೆ ಇದು ರಾಹುಲ್ನ ನಾಲ್ಕನೇ ಅವತಾರ. ಹಾಗಾದ್ರೆ ರಾಹುಲ್ ಇದನ್ನ ಮಾಡಿದ್ದು ವೋಟ್ಗಾಗಿ ಅಲ್ವಾ ಅಥವಾ ಪ್ರಚಾರ ಅಲ್ವಾ? ಇಂತಹ ಮನುಷ್ಯ ಮೋದಿ ಅವರು ವೋಟ್ಗಾಗಿ ಡ್ಯಾನ್ಸ್ ಬೇಕಾದ್ರೂ ಮಾಡ್ತಾರೆ ಅಂತ ಮಾತನಾಡ್ತಾರೆ. ಇನ್ನು ರಾಹುಲ್ ಗಾಂಧಿ ಅವರ IQ ಇದೆಯಲ್ಲ, ಅದು ಸಿಕ್ಕಾಪಟ್ಟೆ ಹೈ ಲೆವೆಲ್. ಅದನ್ನು ಇಡೀ ಜಗತ್ತಿಗೆ ತೋರಿಸಿದ ಮತ್ತೊಂದು ಫ್ಯಾನ್ಸಿ ವೇಷ ಇದೆ. ಅದು ಈ ರೈಲ್ವೆ ಸ್ಟೇಷನ್ನಲ್ಲಿ ಕೆಂಪು ಬಟ್ಟೆಗಳನ್ನು ಹಾಕೊಂಡು ಕೂಲಿಗಳು ಇರ್ತಾರೆ. ಅವರು ಪ್ರಯಾಣಿಕರ ಲಗೇಜುಗಳನ್ನು ಹೊತ್ತುಕೊಂಡು ಹೋಗ್ತಾರೆ. ಅವರ ವೇಷವನ್ನು ರಾಹುಲ್ ಗಾಂಧಿ ಹಾಕಿದ್ರು. ಅದು ದೆಹಲಿಯ ಆನಂದ್ ವಿಹಾರ ರೈಲ್ವೆ ಸ್ಟೇಷನ್. ಅಲ್ಲೂ ರಾಹುಲ್ ಗಾಂಧಿ ಈ ಟ್ರ್ಯಾಲಿ ಇರೋ ಸೂಟ್ ಕೇಸ್ ಇರುತ್ತಲ್ಲ, ಅದನ್ನು ಹೊತ್ಕೊಂಡು ಹೋಗಿದ್ರು. ಅಲ್ಲ ರೀ, ಟ್ರ್ಯಾಲಿ ಅಂದ್ರೆ ವೀಲ್, ಅದು ಇರೋ ಸೂಟ್ ಕೇಸನ್ನ ಯಾವನಾದ್ರೂ ಯಾಕ್ರಿ ತೆಗೆದುಕೊಳ್ತಾನೆ? ಕಷ್ಟಪಟ್ಟು ಹೊತ್ಕೊಂಡು ಹೋಗ್ಬಾರ್ದು ಅಂತ. ಆದ್ರೆ ರಾಹುಲ್ ಗಾಂಧಿ ಅದನ್ನು ಕೂಡ ತಲೆಯ ಮೇಲೆ ಹೊತ್ಕೊಂಡು ಓಡಾಡ್ತಾ ಇದ್ರು. ಆಮೇಲೆ ರಾಹುಲ್ ಗಾಂಧಿ ಅದೆಷ್ಟು ಬುದ್ಧಿವಂತರು ಅಂತ ಗೊತ್ತಾಯ್ತು. ಇಂತಹ ರಾಹುಲ್ ಗಾಂಧಿ ಪ್ರಧಾನಿ ಮೋದಿ ಬಿಹಾರದ ಜನ ಡ್ಯಾನ್ಸ್ ಮಾಡಿ ವೋಟ್ ಹಾಕ್ತೀನಿ ಅಂದ್ರೆ ಡ್ಯಾನ್ಸನ್ನೇ ಮಾಡಿಬಿಡ್ತಾರೆ ಅಂತ ಹೇಳ್ತಾರೆ. ಅಲ್ಲಿಗೆ ರಾಹುಲ್ ಗಾಂಧಿಯ ಐದನೇ ಅವತಾರ ಆಯ್ತು. ಇನ್ನು ರಾಹುಲ್ ಗಾಂಧಿಯ ಆರನೇ ಅವತಾರ ಅಂದ್ರೆ ಅದು ಆಗಾಗ ಡ್ರೈವರ್ ಆಗ್ತಾರೆ, ಆಗಾಗ ಮೆಕ್ಯಾನಿಕ್ ಕೂಡ ಆಗ್ತಾರೆ. ಒಂದು ಬೈಕ್ ಗ್ಯಾರೇಜ್ಗೆ ಹೋಗಿ ಅಲ್ಲಿ ಮೆಕ್ಯಾನಿಕ್ ಹಾಗೆ ನಟ್ಟು ಬೋಲ್ಟು ಲೂಸು ಟೈಟು ಅನ್ನೋ ಆಟ ಆಡೋ ಕೆಲಸವನ್ನ ಮಾಡ್ತಾರೆ. ಪಾಪ ಈ ರಾಹುಲ್ ಗಾಂಧಿ ಅಲ್ಲಿ ಫೋಟೋ ತೆಗೆಸಿಕೊಳ್ಳೋಕೆ ಬೈಕ್ ನಟ್ಟು ಬೋಲ್ಟು ಟೈಟ್ ಮಾಡೋದನ್ನ ಬಿಟ್ಟು ಎಲ್ಲ ರಾಜ್ಯದಲ್ಲಿರೋ ಅವರ ಪಕ್ಷದ ನಾಯಕರಿಗೆ ಟೈಟ್ ಮಾಡಿದ್ರೆ ಇವತ್ತು bjp ಮತ್ತು ಮೋದಿ ಸರ್ಕಾರಕ್ಕೆ ಒಂದು ಸ್ವಲ್ಪ ಕಾಂಪಿಟೇಷನ್ ಕೊಡಬಹುದಾಗಿತ್ತು. ಆದರೆ ರಾಹುಲ್ ಗಾಂಧಿಯ ನಾಲಿಗೆ ಮತ್ತು ಮೆದುಳಿಗೆ ಇರೋ ಕನೆಕ್ಷನ್ ಲೂಸ್ ಆಗಿ ಅದನ್ನು ಟೈಟ್ ಮಾಡೋಕೆ congress ಪಕ್ಷದಲ್ಲೇ ಯಾರೂ ಇಲ್ಲ. ಹಿಂಗಿದ್ದಾಗ ಎಲ್ಲ ರಾಜ್ಯಗಳನ್ನು ಕಳೆದುಕೊಳ್ತಾ ಇದ್ರು ಕೂಡ ಅಲ್ಲಿ ಗಾಡಿಯ ನಟ್ಟು ಬೋಲ್ಟುಗಳನ್ನು ಟೈಟ್ ಮಾಡ್ತಾ ಇದ್ದಾರೆ. ಏನೋಪ್ಪ, ಮುಂದೆ ಭಾರತದಲ್ಲಿ congress ಮುಕ್ತ ಆದರೆ ಬೇಕಾಗುತ್ತೆ ಅಂತ ಕೆಲಸವನ್ನು ಕಲಿತಾ ಇರಬೇಕು ಬಿಡಿ. ಇದನ್ನು ಮಾಡಿದ್ದು ಕೂಡ ಚುನಾವಣಾ ಸಮಯದಲ್ಲೇ. ಇಂತಹ ಫ್ಯಾನ್ಸಿ ಡ್ರೆಸ್ ವೀರ ರಾಹುಲ್ ಗಾಂಧಿ ಮೋದಿಯವರ ಬಗ್ಗೆ ಮಾತಾಡ್ತಾರೆ. ಇನ್ನು ರಾಹುಲ್ ಗಾಂಧಿ ಬಡಗಿ ಕೆಲಸವನ್ನು ಮಾಡೋ ಜಾಗಕ್ಕೆ ಹೋಗಿದ್ರು. ಅಲ್ಲಿ ಆ ವರ್ಗದ ಮತಗಳನ್ನು ಸೆಳೆಯೋಕೆ ಕಾರ್ಪೆಂಟರ್ ಕೆಲಸವನ್ನು ಮಾಡಿದ್ರು. ಹಾಗಾದ್ರೆ ಇದು ಮತಕ್ಕಾಗಿ ನಾಟಕ ಅಲ್ವಾ? ನಿಜವಾದ ಪ್ರೀತಿ ಕಾರ್ಪೆಂಟರ್ ಮೇಲೆ ಇದ್ದಿದ್ರೆ ಚುನಾವಣೆಯ ಸಮಯದಲ್ಲಿ ಮಾತ್ರ ಯಾಕೆ ಅಲ್ಲಿಗೆ ಹೋಗ್ತಾರೆ? ಯೋಚನೆ ಮಾಡಿಕೊಳ್ಳಿ. ಈ ರಾಹುಲ್ ಗಾಂಧಿ ಮೋದಿ ಅವರ ಬಗ್ಗೆ ಹೇಳ್ತಾರೆ, ಡ್ಯಾನ್ಸ್ ಮಾಡೋದಕ್ಕೂ ರೆಡಿ ಇದ್ದಾರೆ ಅಂತ. ಇದು ರಾಹುಲ್ ಗಾಂಧಿಯ ಏಳನೇ ಅವತಾರ.
ಇನ್ನು ರಾಹುಲ್ 8ನೇ ಅವತಾರ ಅಂದ್ರೆ ಬೇಕರಿಯಲ್ಲಿ ಕೆಲಸವನ್ನ ಮಾಡೋದಕ್ಕೂ ರೆಡಿ ಆಗ್ತಾರೆ. ಆಗಾಗ ರೈತ ಕೂಡ ಆಗ್ತಾರೆ. ಇವರು ರೈತರ ಕೆಲಸವನ್ನ ಮಾಡೋದು ನೋಡಿದ್ರೆ ಹಳ್ಳಿಗಳಲ್ಲಿರೋ ಯುವ ರೈತರು ಮಾಡ್ತಾ ಇರೋ ಕೆಲಸವನ್ನೇ ಬಿಟ್ಟು ಬಿಡ್ತಾರೆ. ಅಷ್ಟೊಂದು ಅದ್ಭುತವಾಗಿ ರೈತರ ಕೆಲಸವನ್ನ ಮಾಡ್ತಾರೆ. ಇಷ್ಟಕ್ಕೆ ಮುಗಿಯುತ್ತಾ ಅಂದ್ರೆ ಖಂಡಿತ ಇಲ್ಲ. ಈ ಚಿತ್ರದುರ್ಗದ ಮುರುಘಾಮಠ ಇದೆಯಲ್ಲ, ಅಲ್ಲಿಗೆ ಬರ್ತಾರೆ. ಅಲ್ಲಿ ಒಂದು ದೀಕ್ಷೆಯನ್ನ ತೆಗೆದುಕೊಳ್ತಾರೆ. ಅಲ್ಲೂ ರಾಹುಲ್ ಗಾಂಧಿ ದೀಕ್ಷೆಯನ್ನ ತೆಗೆದುಕೊಳ್ಳೋಕೆ ಒಂದಷ್ಟು ಮಾತುಗಳು ಕೇಳಿ ಬಂದಿದ್ವು. ಯಾರೆಲ್ಲ ರಾಹುಲ್ ಹೇಗೆ ದೀಕ್ಷೆಯನ್ನ ತಗೊಂಡ್ರು ಅಂದ್ರೆ ಅದಕ್ಕೆಲ್ಲ ಉತ್ತರವನ್ನ ಕೊಡ್ಬೇಕಾಗತ್ತೆ. ಕೇಳೋರು ಯಾರು ಅಂತ ನಾನೇನು ಹೇಳಬೇಕಾಗಿಲ್ಲ, ಅದೇ ಮುಲ್ಲಾಗಳು ಕೇಳ್ತಾರಲ್ಲ ಅದಕ್ಕೆ. ಅಲ್ಲಿ ಆ ದೀಕ್ಷೆಯನ್ನು ಕೊಟ್ಟವರು ಅದೇ ರೀ, ಈಗ ಕೇಸಲ್ಲಿ ಒಳಗೆ ಇದ್ದಾನಲ್ಲ ಅದೆಂಥದ್ದು ಸ್ವಾಮೀಜಿ ಅಂತ ಹೇಳ್ಕೊಂಡು ಆ ಮನುಷ್ಯ, ಅವರ ಕತೆ ನನಗಿಂತ ಚೆನ್ನಾಗಿ ನಿಮಗೆ ಗೊತ್ತಿರುತ್ತೆ ಬಿಡಿ. ಅಂಥವರಿಂದ ದೀಕ್ಷೆ ಪಡೆದುಕೊಳ್ತಾರೆ. ಅಲ್ಲಿಗೆ ರಾಹುಲನ 9 ಅವತಾರ ಆಯ್ತು. ಇನ್ನು ರಾಹುಲ್ ಜಿಲೇಬಿ ಬಾಬಾ ಜೈಪುರದ ದೇವಸ್ಥಾನಕ್ಕೆ ಹೋಗ್ತಾರೆ. ನಮ್ಮ ರಾಜ್ಯದಲ್ಲಿ ಲಿಂಗಾಯತರ ಹಾಗೆ ದೀಕ್ಷೆ ತಗೊಂಡಿದ್ರು. ಜೈಪುರದಲ್ಲಿ ಇದ್ದಕ್ಕಿದ್ದ ಹಾಗೆ ಬ್ರಾಹ್ಮಣ ಆಗ್ತಾರೆ. ಇದರ ಬಗ್ಗೆ ಅಲ್ಲಿನ ಅರ್ಚಕರು ಮಾಧ್ಯಮಗಳಿಗೆ ಹೇಳಿಕೆಯನ್ನು ಕೊಟ್ಟಿದ್ರು. ಅಲ್ಲಿಗೆ ದಶಾವತಾರ ಮುಕ್ತಾಯ ಆಯ್ತು. ಹಾಗಂತ ಅಲ್ಲಿಗೆ ಮುಗಿಯಲ್ಲ, ಹುಡುಕ್ತಾ ಹೋದ್ರೆ ಅಂತಹ ಬೇಕಾದಷ್ಟು ಅವತಾರಗಳು ಸಿಗುತ್ತವೆ. ಇಂತಹ ರಾಹುಲ್ ಗಾಂಧಿ ಪ್ರಧಾನಿ ಮೋದಿ ಅವರಿಗೆ ಹೇಳ್ತಾರೆ, ಮೋದಿ ಓಟ್ಗಾಗಿ ಯಾವ ವೇಷವನ್ನಾದರೂ ಹಾಕ್ತಾರೆ, ಡ್ಯಾನ್ಸ್ ಕೂಡ ಮಾಡ್ತಾರೆ ಅಂತ. ಇಲ್ಲಿಯವರೆಗೂ ಇಡೀ ಭಾರತ ಮೋದಿ ಅವರನ್ನ ನೋಡ್ತಾ ಇದೆ. ಅವರು ಹಿಂದುತ್ವವನ್ನ ಬಿಡಲ್ಲ, ಯಾರಿಗೂ ಬೇಜಾರಾಗುತ್ತೆ ಅಂತ ಹೆಂಗೆಂಗೋ ಪೆಂಗನ ಹಾಗೆ ಹೋಗಲ್ಲ. ಬದಲಾಗಿ ಎಲ್ಲಿಗೆ ಹೋದಾಗ ಯಾವ ರೀತಿ ಇರಬೇಕು ಅನ್ನೋ ಡ್ರೆಸ್ ಕೋಡ್ ಇದೆಯಲ್ಲ, ಅದೇ ರೀತಿ ಡ್ರೆಸ್ ಹಾಕ್ತಾರೆ. ಅದರಲ್ಲೂ ಮೋದಿ ದೇವಸ್ಥಾನಕ್ಕೆ ಹೋದಾಗ ಪಂಚೆಯನ್ನ ಉಟ್ಟುಕೊಳ್ತಾರೆ. ರಾಹುಲ್ ಬಾಬಾ ಅದನ್ನ ಕಾಪಿ ಮಾಡೋಕೆ ಹೋಗಿ, ಅದೇ ರೀ ಈ ಶಾಬಾಷ್ ಶರೀಫ್ ಇದ್ದಾನಲ್ಲ, ಭಾರತದಲ್ಲಿ ಏನು ಮಾಡ್ತಾರೆ ಅದನ್ನ ಮಾಡೋಕೆ ಹೋಗಿ ಎಡವಟ್ಟು ಮಾಡ್ಕೊಳ್ತಾನಲ್ಲ, ಅದೇ ರೀತಿ ಇವರು ಕೂಡ ಕಾಮಿಡಿ ಪೀಸ್ ಆಗಿದ್ರು. ಅದು ತಮಿಳುನಾಡಿನ ಒಂದು ದೇವಸ್ಥಾನ. ಅಲ್ಲಿ ಧೋತಿಯನ್ನ ಯಾರೋ ಕಷ್ಟಪಟ್ಟು ಉಡಿಸಿದ್ದಾರೆ ಅನ್ಸುತ್ತೆ. ಅವರು ನಡೀತಾ ಇದ್ದ ಸ್ಟೈಲ್ ನೋಡ್ಬೇಕಿತ್ತು. ಅಂಬೆಗಾಲನ್ನ ಇಟ್ಟು ಇವಾಗ ಮಗು ಹೆಜ್ಜೆ ಇಡೋ ತರ ಆ ಧೋತಿಯನ್ನ ಹಾಕೊಂಡು ನಡೀತಾ ಇದ್ರು. ಇದನ್ನ ಸ್ವಲ್ಪ ನೋಡ್ಕೊಂಡು ಬಂದ್ಬಿಡಿ. ನೋಡಿದ್ರಲ್ಲ, ಪಾಪ ಅಲ್ಲಿ ಬಂದಿದ್ದ ಜನರಿಗೆ, ವಿಡಿಯೋ ಮಾಡ್ತಾ ಇದ್ದವರಿಗೆ ಒಂದಷ್ಟು ಭಯ. ಯಾಕಂದ್ರೆ ರಾಹುಲ್ ಗಾಂಧಿಯ ಧೋತಿ ಏನಾದರೂ ಉದುರಿ ಹೋದ್ರೆ ದೇವಸ್ಥಾನದಲ್ಲಿ ದೇವರ ದರ್ಶನ ಬಿಟ್ಟು ಬೇರೆ ಯಾವ ದರ್ಶನ ಮಾಡಬೇಕಾಗುತ್ತೋ, ಇದ್ಯಾವುದು ನಮ್ಮ ಕರ್ಮ ಅಂತ. ಅದೇಗೋ ರಾಹುಲ್ ಗಾಂಧಿದು ಏನೂ ಉದುರಿ ಹೋಗಿಲ್ಲ. ಅದಾದ ಮೇಲೆ ರಾಹುಲ್ ಗಾಂಧಿ ಅಲ್ಲಿಂದ ಹೋದ್ರು. ಜನರು ಆಮೇಲೆ ದೇವರ ದರ್ಶನವನ್ನು ಮಾಡಿದ್ರು. ಇಷ್ಟೇ ಆಗಿದ್ರೆ ಪರವಾಗಿಲ್ಲ. ಆಗಾಗ ರಾಹುಲ್ ಗಾಂಧಿ ಮಸೀದಿಗೆ ಹೋದ್ರೆ ಮುಸಲ್ಮಾನರ ಹಾಗೆ ಜುಬ್ಬ ಪೈಜಾಮ ಹಾಕೊಂಡು ತಲೆ ಮೇಲೆ ಒಂದು ಟೋಪಿಯನ್ನು ಹಾಕಿಕೊಳ್ತಾರೆ. ಇಂಥ ರಾಹುಲ್ ಗಾಂಧಿ ಮೋದಿ ಅವರು ಓಟ್ಗಾಗಿ ಏನು ಬೇಕಾದರೂ ಮಾಡ್ತಾರೆ ಅಂತ ಮಾತಾಡ್ತಾ ಇರ್ತಾರೆ. ಹಾಗಾದ್ರೆ ರಾಹುಲ್ ಗಾಂಧಿ ಯಾಕೆ ಮಾಡ್ತಾರೆ ಅನ್ನೋದು ಗೊತ್ತಾಗ್ಬೇಕಲ್ಲ.
ಹಾಳಾಗಿ ಹೋಗ್ಲಿ. ರಾಹುಲ್ ಗಾಂಧಿಗೆ ಗೊತ್ತಿಲ್ಲದ ಹಾಗೆ ಯಾರೋ ಅಭಿಮಾನಿಗಳು ಫೋಟೋ ತೆಗೆದಿದ್ದಾರೆ, ವಿಡಿಯೋ ಮಾಡಿದ್ದಾರೆ ಅಂದ್ಕೊಳ್ಳೋಣ ಅಂದ್ರೆ ಅವೆಲ್ಲ ರಾಹುಲ್ ಗಾಂಧಿಯ ಟ್ವಿಟರ್ ಹ್ಯಾಂಡಲಲ್ಲೇ ಸಿಗ್ತಾ ಇವೆ. ಹಾಗಾದ್ರೆ ನಾಟಕ ರಾಹುಲ್ ಗಾಂಧಿಯದ್ದೋ ಅಥವಾ ಮೋದಿ ಅವರದ್ದೋ ಅನ್ನೋದನ್ನ ಜನರೇ ನಿರ್ಧಾರ ಮಾಡಿಕೊಳ್ಳಿ. ಇಂಥದ್ದನ್ನು ನೋಡಿ ನೋಡಿಯೇ ನಮ್ಮ ಭಾರತದ ಜನರು ಪಪ್ಪು ಅಂತ ಕರೆಯೋದು. ಆದರೂ ಒಬ್ಬ ವಿಪಕ್ಷ ನಾಯಕ ಆಗಿ ಮೋದಿ ಅವರನ್ನು ವಿರೋಧಿಸೋದೇ ಅವರ ಕೆಲಸ ಅಂದ್ಕೊಂಡಿದ್ದಾರೆ. ಆದರೆ ಅದು ಅವರ ಕೆಲಸ ಅಲ್ಲ. ಬದಲಾಗಿ ಮೋದಿ ಅವರು ತೆಗೆದುಕೊಳ್ಳುವ ನಿರ್ಧಾರಗಳಲ್ಲಿ ತಪ್ಪುಗಳಿದ್ರೆ ಹುಡುಕಿ ಅದನ್ನು ಪ್ರೆಸ್ ಮೀಟ್ ಮಾಡಿ ಜನರ ಮುಂದೆ ಇಡಬೇಕು. ಅದನ್ನು ಸರಿ ಮಾಡಿಸಿ ಮೋದಿ ಅವರ ತಪ್ಪನ್ನು ಹುಡುಕಿ ಸರಿ ಮಾಡಿಸಿದ್ದೀನಿ ಅನ್ನೋದನ್ನು ತೋರಿಸಬೇಕು. ಅದನ್ನು ಬಿಟ್ಟು ಮೋದಿ ಅವರ ಡ್ರೆಸ್ ಬಗ್ಗೆ, ಅವರ ಮಾತುಗಳ ಬಗ್ಗೆ, ಅವರ ವಿದೇಶಿ ಪ್ರಯಾಣದ ಬಗ್ಗೆ ಮಾತನಾಡೋಕೆ ವಿಪಕ್ಷ ನಾಯಕ ಆಗಬೇಕಾಗಿಲ್ಲ. ಎಲ್ಲೋ ಭಿಕ್ಷೆ ಬೇಡವನು ಮಾತಾಡ್ತಾನೆ ಏನೋಪ್ಪ. ಆದರೂ ನಾವು ಹೇಳಿದ್ದು ರಾಹುಲ್ಗೆ ಅರ್ಥ ಆಗಿರಲ್ಲ, ಯಾಕೆಂದರೆ ಅವರಿಗೆ ಕನ್ನಡ ಏನು ಬರಲ್ಲ. ಕರ್ನಾಟಕದಲ್ಲಿರೋ congress ನಾಯಕರು ಹಿಂದಿಯಲ್ಲಿ ಇಲ್ಲ ಅಂದರೆ ಇಂಗ್ಲೀಷಲ್ಲಿ ಡಬ್ ಮಾಡಿ ಕಳಿಸಿಕೊಡಿ. ಇಲ್ಲ ಅಂದರೆ ಯೂಟ್ಯೂಬ್ ಅವರು ಕೆಲವೊಂದು ಭಾಷೆಗೆ ಆಟೋ ಡಬ್ ಮಾಡಿಕೊಂಡು ನೋಡೋದಕ್ಕೂ ಅವಕಾಶ ಕೊಟ್ಟಿದ್ದಾರೆ. ಹಾಗಾದರೂ ಮಾಡಿಕೊಂಡು ನೋಡೋದಕ್ಕೆ ಹೇಳಿಪ್ಪ. ಇಲ್ಲ ಅಂದರೆ ಮುಂದಿನ ನಮ್ಮ ರಾಜ್ಯದ ಚುನಾವಣೆಯಷ್ಟರಲ್ಲಿ congress ಗೋವಿಂದ ಗೋವಿಂದ ಆಗಿಬಿಡುತ್ತೆ ಅಷ್ಟೇ. ಇದು ಗೆಳೆಯರೇ, ಅವತಾರ ಪುರುಷ ರಾಹುಲ್ ಗಾಂಧಿಯ ನಮಗೆ ಗೊತ್ತಿರೋ ಒಂದಷ್ಟು ಅವತಾರಗಳ ಕುರಿತಾದ ಮಾಹಿತಿ. ನಿಮಗೂ ರಾಹುಲ್ನ ಯಾವುದಾದ್ರೂ ಅವತಾರಗಳು ಗೊತ್ತಿದ್ರೆ ಹಾಗೆ ಸ್ವಲ್ಪ ಕಮೆಂಟ್ಸಲ್ಲಿ ತಿಳಿಸಿ. ಮತ್ತಷ್ಟು ವಿಶೇಷತೆಗಳೊಂದಿಗೆ ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ. ಅಲ್ಲಿಯವರೆಗೂ ಕನ್ನಡವೇ ಸತ್ಯ, ಕನ್ನಡವೇ ನಿತ್ಯ.